ನಿಸರ್ಗದ ಇಚ್ಛೆಗೆ ಒಪ್ಪಿಕೊಂಡು ಯಾವ ಬದುಕ್ತಾನ ಅವನೇ ಸುಖಿಯಾಗಿರ್ತಾನೆ.
ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನ ವಿಶ್ವೇಶ್ವರ.
ಗವಿಮಠದಲ್ಲಿ ಅದ್ದೂರಿ ತೆಪ್ಪೋತ್ಸವ ಕಾರ್ಯಕ್ರಮ. ಜಾತ್ರೆ ಅಂದ್ರೆ ಜನ ಸೇರೋದು ಕಾಮನ್. ಕೊಪ್ಪಳ ಸೇರಿದಂತೆ ಸುತ್ತಮುತ್ತಲಿನ ಜಿಲ್ಲೆಯ ಜನರು ಈ ಜಾತ್ರೆಗೆ ಬರುತ್ತಾರೆ. ಜಾತ್ರೆಗೆ ಬರೋ ಭಕ್ತರು ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ. ಅದುವೇ ನಮ್ಮ ಅಜ್ಜನ ಜಾತ್ರೆ.
ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನ ವಿಶ್ವೇಶ್ವರ ಸಿದ್ದೇಶ್ವರ.
ಹೌದು, ದಕ್ಷಿಣ ಭಾರತದ ಎರಡನೇ ಕುಂಭಮೇಳ ಖ್ಯಾತಿಯ ಕೊಪ್ಪಳದ ಗವಿಮಠಕ್ಕೆ ತನ್ನದೇ ಆದ ಇತಿಹಾಸ ಮತ್ತು ಪರಂಪರೆ ಇದೆ. ಸತ್ತ ಆಕಳನ್ನ ಬದುಕಿಸಿ ಹಾಲು ಕರೆಸಿ ಉಣಿಸಿದ ಕೀರ್ತಿ ಶ್ರೀಮಠಕ್ಕೆ ಸಲ್ಲುತ್ತದೆ. ಶ್ರೀಮಠದ ಜಾತ್ರಾ ಮಹೋತ್ಸವ ಜನವರಿ 12ರಂದು ರವಿವಾರ ರಾತ್ರಿ 8 ಗಂಟೆಗೆ ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಗವಿಮಠದ ಶ್ರೀಗಳು ಚಾಲನೆ ನೀಡುವ ಮೂಲಕ ಅಧಿಕೃತವಾಗಿ ಅಜ್ಜನ ಜಾತ್ರೆಗೆ ಚಾಲನೆ ಸಿಕ್ಕಂತಾಗಿದೆ.
ಕೈಲಾಸ ತಂದಿಟ್ಟನ ವಿಶ್ವೇಶ್ವರ ಗವಿಸಿದ್ದೇಶ್ವರ.
ಇಂದು ನಡೆದ ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಇನ್ನು ಜಾತ್ರಾ ಮಹೋತ್ಸವದಲ್ಲಿ ಯುವಕರು, ಹಿರಿಯರು, ಮಹಿಳೆಯರು ಕುಣಿದು ಕುಪ್ಪಳಿಸುವ ಮೂಲಕ ಅಜ್ಜನ ಜಾತ್ರೆಯ ನೋಟವನ್ನ ಹಾಗೂ ತೆಪ್ಪೋತ್ಸವವನ್ನ ಕಣ್ತುಂಬ ನೋಡಿದರು.